ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇರೋದ್ರಿಂದ ಹಾಲುಕ್ಸಿ ಬರೋಣ ಅಂತ ಹೊರಡ್ತಾ ಇದ್ವಿ. ಹೊರಡೋಕ್ಕೂ ಮುಂಚೆ ನಮ್ಮೂರಲ್ಲೇ ಇರುವಂಥ ಒಂದು ದೇವಸ್ಥಾನ, ದೇವಿರಮ್ಮ ದೇವಸ್ಥಾನ ಇದು. ಇಲ್ಲಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಈ ದೇವಸ್ಥಾನ ವರ್ಷಕ್ಕೆ ಒಮ್ಮೆ ಮಾತ್ರ ಓಪನ್ ಆಗುತ್ತೆ, ಅದು ಗೌರಿ ಹಬ್ಬದ ಟೈಮಲ್ಲಿ. ಬೇರೆ ಟೈಮಲ್ಲೆಲ್ಲ ಕ್ಲೋಸ್ ಆಗೇ ಇರುತ್ತೆ. ಹಾಗಾಗಿ ನಾವು ಹೊರಗಡೆಯಿಂದನೇ ಕರ್ಪೂರ ಎಲ್ಲ ಕಚ್ಚಿ ಬಂದ್ವಿ. ಇನ್ನು ಹೊರಟ್ವಿ. ತಿಂಡಿ ಏನು ಮಾಡ್ಕೊಂಡಿರಲಿಲ್ಲ, ಬೆಳಗ್ಗೆ 7 ಗಂಟೆ ಅಷ್ಟರಲ್ಲೇ ಹೊರಟ್ವಿ. ಸ್ವಲ್ಪ ಲೇಟಾಗೇ ಬಿಟ್ಟಿತ್ತು ನಮಗೆ. 9:30ರಿಂದ 10:30 ಒಳಗಡೆ ಹಾಲು ಉಕ್ಸ್ಬೇಕು ಅಂತ ಭಟ್ರು ಹೇಳಿದರು. ಆದ್ರೂ ಸ್ವಲ್ಪ ಲೇಟಾಯಿತು. ಮನೆ ಕೆಲಸ ಎಲ್ಲ, ಮನೆಗಳ ಹತ್ತಿರ ಎಲ್ಲ ಕೆಲಸಗಳನ್ನ ಮುಗಿಸಿ ಹೊರಡೋ ಅಷ್ಟರಲ್ಲಿ ನನ್ನ ಮಗಳು ಪಾಪ ನಿದ್ದೆ ಮಾಡದೆ ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಮಾಡಿಸ್ಕೊಂಡು ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಮಂಕಾಗಿ ನೋಡ್ತಾ ಇತ್ತು. ಇನ್ನು ಬೇಲೂರಲ್ಲಿ ಬಂದು ನಮಗೆ ಪೂಜೆಗೆ ಸಾಮಾನು ಏನೇನು ಬೇಕೋ ಎಲ್ಲ ತೊಗೊಳ್ಳೋಕ್ಕೆ ಅಂತ ಮಾರ್ಕೆಟಿಗೆ ಹೋದ್ವಿ. ಅಲ್ಲಿ ಹಣ್ಣು, ಹೂವು, ತೆಂಗಿನಕಾಯಿ, ಬಾಳೆಹಣ್ಣು, ಹೂವು, ಎಣ್ಣೆ, ಬತ್ತಿ, ಕರ್ಪೂರ, ಊದ್ಗಡ್ಡಿ ಎಲ್ಲ ತೊಗೊಂಡ್ವಿ. ನಮ್ಮ ಬೇಲೂರು ಮಾರ್ಕೆಟ್ ಯಾವ ಥರ ಇದೆ ಅಂತ ನೋಡ್ಬೋದು. ಎಲ್ಲ ಹೂವಿನ ಹಾರ ಎಲ್ಲ ಇಟ್ಕೊಂಡು ಪೂಜೆ ಅವ್ರ ವ್ಯಾಪಾರಕ್ಕೆ ರೆಡಿ ಮಾಡ್ಕೊಂಡಿದ್ರು. ನಾವು ಬೆಳಗ್ಗೆ ಈ ಮಳೆ ಟೈಮಲ್ಲಿ 7 ಗಂಟೆ ಅಷ್ಟರಲ್ಲಿ ಏಳೋದಕ್ಕೆ ಕಷ್ಟಪಡ್ತಾ ಇರ್ತೀವಿ. ಇಲ್ಲೆಲ್ಲ ಬಂದು ನೋಡಿದ್ರೆ ಎಲ್ಲ ಎಷ್ಟು ಕಷ್ಟಪಡ್ತಾರೆ, ಇವ್ರುಗಳ ಕಷ್ಟ ಮುಂದೆ ನಮ್ಮದೇನೂ ಇಲ್ಲ ಅನಿಸುತ್ತೆ ಕೆಲವೊಂದು ಸಲ. ಎಲ್ಲರೂ ಅವ್ರ ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಕಷ್ಟಪಡಲೇಬೇಕು ಜೀವನದಲ್ಲಿ ಏನಾದರೂ ಮುಂದೆ ಬರಬೇಕು, ಸಾಧನೆ ಮಾಡಬೇಕು ಅಂತ ಅಂದರೆ. ಇನ್ನು ನನ್ನ ಮಗಳು ಹೋಗೋ ಅಷ್ಟರಲ್ಲಿ ಪಾಪ ನಿದ್ದೆ ಬಂದುಬಿಟ್ಟಿತ್ತು ಅದಕ್ಕೆ. ಹಾಗೆ ನನ್ನ ಹೆಗಲ ಮೇಲೆ ಮಲ್ಕೊಂಡಿತು. ಈ ಥರ ಮಲ್ಕೊಂಡಿದ್ರೆ ನಂಗೊಂಥರ ಖುಷಿ ಅನಿಸುತ್ತೆ ನನ್ನ ಮಗಳು. ಇನ್ನು ಮನೆಗೆ ರೀಚ್ ಆದ್ವಿ. ರೀಚ್ ಆಗೋ ಅಷ್ಟರಲ್ಲೇ ನಾವು 10 ಗಂಟೆ ಆಗಿಬಿಟ್ಟಿತ್ತು. ಇದೇ ನಾವು ನಮಗಿಷ್ಟ ಆಗಿದ್ದ ಮನೆ. ನೋಡಿದ್ರಲ್ಲಿ ಓಕೆ ಓಕೆ ಅನ್ನೋ ಅನಿಸೋ ಥರ ಓಕೆ ಅನಿಸ್ತು, ಪರವಾಗಿಲ್ಲ ಬೇರೆ ಮನೆಗಳಿಗೆಲ್ಲ ಕಂಪೇರ್ ಮಾಡಿದ್ರೆ. ಇನ್ನು ನಾನು ಬಂದ ತಕ್ಷಣ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗಂತೂ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಎಲ್ಲಿಗೆ ಹೋದ್ರೂ ಫಸ್ಟ್ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ಅಂದರೆ ಏನಾದರೂ ಫಂಕ್ಷನ್ ಇದ್ದರೆ, ನೆಂಟರು ಮನೆಗಳಿಗೆಲ್ಲ ಹೋದಾಗ ನಾನು ರಂಗೋಲಿ ಹಾಕ್ತೀನಿ ಅಂತ ಫಸ್ಟ್ ಕೂತ್ಕೊಬಿಡ್ತೀನಿ. ಅಷ್ಟು ಇಷ್ಟ ನನಗೆ ರಂಗೋಲಿ ಹಾಕೋದು ಅಂದರೆ. ಇನ್ನು ಈಗ ಆಷಾಢ ಬೇರೆ ಆಗಿರೋದ್ರಿಂದ ಹಾಲು ಉಕ್ಸ್ಬೇಕೋ ಬೇಡವೋ ಅಂತ ಕನ್ಫ್ಯೂಷನಲ್ಲಿದ್ವಿ. ಒಂದು 2-3 ಕಡೆ ವಿಚಾರಿಸಿದಾಗ, ಭಟ್ರುಗಳನ್ನೆಲ್ಲ ಕೇಳಿದಾಗ ಏನೂ ಆಗಲ್ಲ, ತೊಂದರೆ ಇಲ್ಲ, ಅದು ಇವತ್ತು ಪರ್ಟಿಕ್ಯುಲರ್ ಡೇ ಶುಕ್ರವಾರ ಆಗಿರೋದ್ರಿಂದ ಆಷಾಢ ಶುಕ್ರವಾರ ಸ್ವಲ್ಪ ಒಳ್ಳೆಯದು, ಶ್ರೇಷ್ಠವಾದ್ದು, ಮಿಥುನ ಆಷಾಢ ಇದೆ ಅಂತ ಹೇಳಿದ್ರು. ಹಾಗಾಗಿ ಉಗ್ಸೋಣ ಅಂತ ಬಂದ್ವಿ. ಪೂಜೆ ನಾವು ಬಂದು ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗೇ ಬಿಟ್ಟಿತ್ತು. ನನಗೆ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು, ಎಲ್ಲಿ 10:30 ಮೇಲೆ ಆಗಿಬಿಡುತ್ತೋ ಅಂತ. ಯಾಕೆಂದರೆ 10:30 ಮೇಲೆ ರಾಹುಕಾಲ ಇತ್ತು. ಅಷ್ಟರಲ್ಲಿ ಅತ್ತೆನೂ ಇದ್ದಿದ್ದರಿಂದ ನಂಗೆ ಸ್ವಲ್ಪ ಹೆಲ್ಪ್ ಆಯಿತು. ದೇವ್ರ ಮನೆ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಇನ್ನು ಸ್ಟವ್ ಎಲ್ಲ ಪೂಜೆ ಮಾಡಿ ಹಾಲು ಉಗ್ಸೋಕ್ಕೆಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಮಾಡೋ ಅಷ್ಟರಲ್ಲಿ 10:25 ಆಗಿಬಿಟ್ಟಿತ್ತು. 10:30 ಒಳಗೆ ಹಾಲು ಉಕ್ಬಿಡಲಿ ಅಂತ ನಾನು ಫುಲ್ ಟೆನ್ಷನಲ್ಲಿ ಸ್ಟವ್ ಆನ್ ಮಾಡಿಬಿಟ್ಟೆ. ಬೇಗನೆ ಇನ್ನೂ ಗಣೇಶನೆಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಫಸ್ಟ್ನೇ ಪೂಜೆ ಗಣೇಶನಿಗೆ ಮಾಡಬೇಕು ಅನ್ನೋ ಅಂತ ಇದನ್ನು ಊರಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ವಿ ಗಣೇಶನೆಲ್ಲ. ತುಂಬೆ ಹೂವು, ಗರಿಕೆ ಇದನ್ನೆಲ್ಲ ನಮ್ಮತ್ತೆ ರೆಡಿ ಮಾಡಿಟ್ಟಿದ್ರು. ಸೊ ಎಲ್ಲ ತೊಗೊಂಡು ಬಂದು ಪೂಜೆ ಮಾಡಿದ್ವಿ. ಅದು ಹಾಲು ಉಕ್ಕೋದನ್ನು ನೋಡೋದಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು. ಹೊಸ ಮನೆಗಳಲ್ಲಿ ಏನೇ ಗೃಹಪ್ರವೇಶದ ಬೇರೆ ಶಾಸ್ತ್ರಗಳು ಏನೇ ಮಾಡಿದ್ರೂ, ಹೊಸ್ದಾಗಿ ಕಟ್ಟಿರೋ ಮನೆ ಆದ್ರೂ ಹಾಲು ಉಕ್ಸಿದ್ರೆ ಅದೊಂಥರ ಏನೋ ನ್ಯೂ ಬಿಗಿನಿಂಗ್ಸ್ ಅನ್ನೋ ಥರ. ಇನ್ನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅದನ್ನು ಗಣೇಶ ಎಲ್ಲ ಪೂಜೆ ಆಯಿತು, ಹಾಲು ಉಕ್ತಾ ಬಂತು. ನಾನು ಈ ಕಡೆ ದೇವ್ರ ಮನೆ ಎಲ್ಲ ಪೂಜೆ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ಹಾಲೆಲ್ಲ ಉಕ್ಕೋ ಅಷ್ಟರಲ್ಲಿ ಹಾಲು ಹೇಗೋ ಉಕ್ತು ಟೈಮಿಗೆ ಕರೆಕ್ಟಾಗಿ, ಅದೇ ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಹೊಸ ಮನೆಗೆ ಶಿಫ್ಟ್ ಆಗ್ತಿದ್ದೀವಲ್ಲ ಅನ್ನೋ ಖುಷಿ ಒಂದು ಕಡೆ, ಆದರೆ ಮತ್ತೆ ಡ್ಯೂಟಿಗೆ ಹೋಗಬೇಕಲ್ಲ, ಮಗಳನ್ನ ಬಿಟ್ಟು ಹೆಂಗಪ್ಪ ಇರೋದು ಅಂತ ಒಂಥರ ಟೆನ್ಷನ್ ಬೇರೆ ಒಂದು ಕಡೆಯಿಂದ ಆಗ್ತಾಯಿತ್ತು. 10 ಮಂತ್ಸ್ ರಜೆ ಹಾಕಿದ್ರೂ ಸಾಕಾಗೋದೇ ಇಲ್ಲ, ಮಕ್ಕಳನ್ನ ಬಿಟ್ಟು ಹೋಗೋದು ಭಾಳ ಕಷ್ಟ. ಎಲ್ಲ ಹೆಣ್ಮಕ್ಳಿಗೂ ಮೋಸ್ಟ್ಲಿ ಇದೇ ಕಷ್ಟವಾದ ಸಮಯ ಅನಿಸುತ್ತೆ, ಮೆಟರ್ನಿಟಿ ಲೀವೆಲ್ಲ ಮುಗಿಸ್ಕೊಂಡು ಮಗುನ ಬಿಟ್ಟು ಹೋಗೋದು. ಮನೇಲಿ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಪೇರೆಂಟ್ಸ್ ಎಲ್ಲ ಮಗುನ ಬಿಟ್ಟೋಗೋದು ಸ್ವಲ್ಪ ಕಷ್ಟನೇ. ಅಲ್ಲಿದ್ದರೂ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಆದರೂ ಏನೂ ಮಾಡೋ ಹಾಗಿಲ್ಲ, ಜೀವನ ಮುಂದೆ ಸಾಗಲೇಬೇಕಲ್ವಾ. ಶೋ ಮಸ್ಟ್ ಗೋ ಆನ್ ಅನ್ನೋ ಥರ ಮುಂದೆ ಹೋಗಲೇಬೇಕು. ಇನ್ನು ನಾನು ನೆಕ್ಸ್ಟು ಕಾಫಿಗಿಡೋಣ ಅಂತ ಅಂದ್ಕೊಂಡೆ. ಹಾಲು ಉಕ್ಕಿಸಿ ಆದಮೇಲೆ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಾಲು ಉಕ್ಕಿದ ಹಾಲನ್ನು ಹಾಗೆ ಕುಡಿಬೇಕು ಅಂತ ನಮ್ಮತ್ತೆ ಹೇಳಿದ್ರು. ಹಾಗಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಉಕ್ತಾ ಬಂತು, ಹಾಗಾಗಿ ಹಾಗೆ ಬಿಟ್ಟೆ ನಾನು ಅದನ್ನು. ಅಷ್ಟರಲ್ಲಿ ನನ್ನ ಮಗಳು ಮಲಗಿದ್ದವಳು ಎದ್ದು ಸ್ವಲ್ಪ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು. ಹಾಗಾಗಿ ಸ್ವಲ್ಪ ಅದನ್ನು ಸಮಾಧಾನ ಮಾಡೋಣ ಅಂತ ಕುತ್ಕೊಂಡೆ ಸ್ವಲ್ಪ ಹೊತ್ತು. ಅದ್ರ ಜೊತೆ ಸ್ವಲ್ಪ ಆಟಾಡಿ ಸಮಾಧಾನ ಮಾಡಿ ಈ ಕಡೆ ಅಲ್ಲಿ ಹಾಲು ಏನು ಉಕ್ಸಿದ್ವೋ ಅದನ್ನು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಎಲ್ಲರೂ ಹಾಕ್ಕೊಂಡು ಕುಡಿದ್ವಿ. ಅಲ್ಲಿ ಸಕ್ಕರೆ ಎಲ್ರಿಗೂ ಇಷ್ಟ ಆಗಲ್ಲ, ಅದಕ್ಕೆ ಲೈಟಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೆ. ಸ್ವಲ್ಪನಾದರೂ ಶಾಸ್ತ್ರಕ್ಕಾದರೂ ಸ್ವಲ್ಪ ಕುಡಿಬೇಕಲ್ಲ ಅಂತ ಅದನ್ನು ಹಾಕ್ಕೊಂಡು ಕುಡಿದ್ವಿ. ಬೆಳಗ್ಗೆ ಬೇಗ ಹೊರಟಿದ್ರಿಂದ ನಾವು ಏನು ಜಾಸ್ತಿ ಅಡುಗೆ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆ ಒಂದು 6 ಗಂಟೆ ಆ ಥರ ಎದ್ದು ನಾನು ಟೊಮೆಟೊ ಬಾತ್ ರೆಡಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಅರ್ಜೆಂಟಲ್ಲಿ ಹೇಗಾಗಿರುತ್ತೋ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ಬಟ್ ಇಲ್ಲಿ ಬಂದು ಟೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗೇ ಆಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ನಾವು ಮಾಡಿದ ಅಡುಗೆನ ಮನೆಯವರೆಲ್ಲ ತುಂಬ ಖುಷಿಯಾಗಿ ತಿಂದು ಊಟ ಮಾಡಿದ್ರೆ ಅದರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ. ಏನೋ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅಡುಗೆನ, ಒಂದು ಮಾತು ಚೆನ್ನಾಗಿದೆ ಅಂತ ಅಂದರೆ ಅದು ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಅದು ಕಷ್ಟ ಅನಿಸಲ್ಲ, ಅದು ಅಷ್ಟು ಖುಷಿ ಅನಿಸುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಮೋಸ್ಟ್ಲಿ ಇದೇ ರೀತಿ ಅನಿಸುತ್ತೆ.
ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂದರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇರಲ್ಲ. ಚೆನ್ನಾಗಾಗಿತ್ತು. ನಾನು ಕೂಡ ತಿಂಡಿ ಮಾಡಿದೆ. ಬೆಳಗ್ಗೆ ಅಷ್ಟರಲ್ಲಿ ಮತ್ತೆ ಪೂಜೆ ಮುಗಿಸಿ ನಾವು ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಬೆಳಗ್ಗೆ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ವಿ. ಎಲ್ಲ ತಿಂದ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಕೂತಿದ್ದಾಗ ನನ್ನ ಮಗಳು ಇಲ್ಲಿ ಈ ಹೊಸ್ಲನ್ನು ದಾಟ್ತಾ ಇದ್ಲು. ಊರಲ್ಲಿ ಒಂದ್ಸಲ ದಾಟಿದ್ಲು, ಅಲ್ಲಿ ಪೂಜೆ ಎಲ್ಲ ಮಾಡಿದ್ವಿ, ಹೊಸ್ಲು ದಾಟಿದ ಶಾಸ್ತ್ರ ಎಲ್ಲ. ಇಲ್ಲಿ ಆಗಲೇ ಬಂದ ತಕ್ಷಣ ದಾಟಿ ಆಯಿತು. ಹೂವಂತೂ ಎಲ್ಲಿ ಸಿಕ್ಕಿದ್ರೂ ಬಿಡಲ್ಲ ಈ ಹೂಗಳು, ಯಾವ ಹೂವಾದರೂ ಆಯಿತು ಓಡೋಗಿ ಎತ್ಕೊಬಿಡುತ್ತೆ. ಅದನ್ನು ಬಾಯಿಗೆ ಹಾಕೊಳ್ಳೋದು ಅದಕ್ಕೊಂದು ಇಷ್ಟ. ಯಾವ ಹೂವಾದರೂ ಅಷ್ಟೇ ಓಡೋಗಿ ಕಿತ್ಕೊಂಡು ಬಾಯಿಗೆ ಹಾಕೊಬಿಡುತ್ತೆ. ತಿನ್ನೋದು ಮಾತ್ರ ಏನು ಕೊಟ್ರು ತಿನ್ನಲ್ಲ, ಆ ಥರ ಇದು. ಇನ್ನು ನನಗಂತೂ ನನ್ನ ಮಗಳು ಮಾಡೋ ಚಿಕ್ಕ ಪುಟ್ಟ ವಿಷಯಗಳು, ಅದರ ಆಟಗಳನ್ನು ಕ್ಯಾಪ್ಚರ್ ಮಾಡೋದೇ ಒಂದು ಖುಷಿಯಾದ ವಿಷಯ. ಪೂಜೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಊರಿಗೆ ಹೊರಟ್ವಿ. ಇನ್ನೊಂದು 4 ಡೇಸ್ ಬಿಟ್ಟು ಬರೋಣ ಅಂದ್ಕೊಂಡು. ಇನ್ನು ಮಧ್ಯಾಹ್ನ ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ 2:30 ಆಗಿಬಿಟ್ಟಿತ್ತು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡುವಂಥ ಪೇಷನ್ಸ್ ಯಾರಿಗೂ ಇರಲಿಲ್ಲ. ಸೊ ಹಾಗಾಗಿ ಇದು Belur to Hassan on the way ಇರುವಂಥ ಈ ಹೋಟೆಲ್ಗೆ ಹೋದ್ವಿ. ತುಂಬ ಟೈಮಿಂದ ಅಂದ್ಕೊಳ್ತಾ ಇದ್ವಿ ಈ ಹೋಟೆಲ್ಗೆ ಹೋಗಬೇಕು ಅಂತ, ಬಟ್ ಟೈಮ್ ಆಗಿರಲಿಲ್ಲ ಆನ್ the way. ಯಾವಾಗ್ಲೂ ಊರಿಗೆ ಬರೋ ಅಷ್ಟರಲ್ಲೇ ಲೇಟ್ ಆಗ್ತಿತ್ತು. ಡ್ಯೂಟಿ ಮುಗಿಸ್ಕೊಂಡು ಲೇಟಾಗಿ ಹೊರಡೋದ್ರಿಂದ ಹಾಸನಿಂದ ಟೈಮ್ ಆಗಿರಲಿಲ್ಲ. ಹಾಗಾಗಿ ಇವತ್ತು ಟೈಮ್ ಇತ್ತಲ್ಲ ಅಂತ ಹೋದ್ವಿ. ಇನ್ನು ನಾವು ಸ್ವಲ್ಪ ರೋಟಿ ಕರಿ ಆ ಥರ ಎಲ್ಲ ತೊಗೊಳ್ತೀವಿ, ಬಟ್ ಇಲ್ಲಿ ನಮ್ಮ ಅತ್ತೆ ಮಾವಂಗೆ ಇಷ್ಟ ಆಗಲ್ಲ ಅದೆಲ್ಲ ಅಂತ ಸೌತ್ ಇಂಡಿಯನ್ ಮೀಲ್ ಮತ್ತು ಮಶ್ರೂಮ್ ಮಂಚೂರಿ ತೊಗೊಂಡಿದ್ವಿ. ಮಶ್ರೂಮ್ ಮಂಚೂರಿ ತುಂಬಾ ಚೆನ್ನಾಗಿತ್ತು. ನನಗೆ ಮಶ್ರೂಮಲ್ಲಿ ಯಾವುದೇ ಐಟಮ್ ಆದ್ರೂ ತುಂಬ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ನನ್ನ ಹಸ್ಬೆಂಡ್ ಎಲ್ಲೇ ಹೋದ್ರೂ ಫಸ್ಟ್ ಮಶ್ರೂಮ್ ಮಂಚೂರಿ ಬೇಕಾ ಅಥವಾ ಮಶ್ರೂಮ್ದು ಏನಾದರೂ ಬೇರೆ ಐಟಮ್ಸ್ ಏನಾದರೂ ಬೇಕಾ ಅಂತ ಕೇಳ್ತಿರ್ತಾರೆ. ಜಾಸ್ತಿ ನಾನು ಮಶ್ರೂಮ್ ಮಂಚೂರಿ ತಗೊಳ್ತೀನಿ ಬೇರೆ ಮಂಚೂರೀಸ್ಗಿಂತನೂ. ಇಲ್ಲಿ ಊಟ ತುಂಬ ಚೆನ್ನಾಗಿತ್ತು. ಒಂದು ಕುಂಬಳಕಾಯಿ ಪಾಯಸ, ಒಂದು ಪಲ್ಯ, ಎರಡು ಥರ ಸಾಂಬಾರು, ರಸಮ್ ಮತ್ತು ಒಂದು ತರಕಾರಿ ಸಾಂಬಾರು. ನಾವಿಲ್ಲಿ ಮುದ್ದೆ ಊಟ ತೊಗೊಂಡ್ವಿ. ಮುದ್ದೆ ನನಗೆ ತುಂಬ ಇಷ್ಟ. ಮಧ್ಯಾಹ್ನ ಟೈಮ್ ಮುದ್ದೆ ಊಟ ಮಾಡೋದಕ್ಕೆ ನನಗೆ ತುಂಬ ಇಷ್ಟಪಡ್ತೀನಿ. ಎಲ್ಲರೂ ಮುದ್ದೆ ಊಟನೇ ತೊಗೊಂಡ್ವಿ. ಪೂರಿ ಎಲ್ಲ ಅಷ್ಟು ಇಷ್ಟಪಡಲ್ಲ ನಮ್ಮ ಮನೇಲಿ ಯಾರೂ. ಹಾಗಾಗಿ ಇಲ್ಲಿ ಸರೌಂಡಿಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ಹೊರಗಡೆ ಬಂದರೆ ಸೀಗೆಗುಡ್ಡ ಕಾಣಿಸುತ್ತೆ. ಸೀಗೆಗುಡ್ಡಕ್ಕೂ ಒಂದು ಸಲ ಹೋಗಬೇಕು ಅಂದ್ಕೊಳ್ತಾ ಇದ್ವಿ, ಬಟ್ ಹೋಗೋದಕ್ಕೆ ಟೈಮ್ ಆಗಿಲ್ಲ. ನೋಡಬೇಕು, ಯಾವಾಗಾದರೂ ಒಂದು ಸಲ ಟೈಮ್ ಮಾಡಿಕೊಂಡು ಹೋಗಬೇಕು. ಅಲ್ಲಿ ನಿಂತ್ಕೊಂಡ್ರೆ ಸೀಗೆಗುಡ್ಡ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಥಂಡಿ ಗಾಳಿ ಬೀಸ್ತಾ ಇತ್ತು, ಒಂಥರ ಚೆನ್ನಾಗಿತ್ತು ವೆದರು. ಊಟ ಮಾಡಿ ವಾಕ್ ಮಾಡೋದಕ್ಕೆ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಚೆನ್ನಾಗಿದೆ ಅಲ್ಲಿ. ನಾನು ನನ್ನ ಹಸ್ಬೆಂಡ್ ಯಾವಾಗಲೂ ಹೋಗ್ತಾ ಇರ್ತೀವಿ ಹೊರಗಡೆ ಊಟಕ್ಕೆ ಅಂತ ಅವಾಗವಾಗ. ಬಟ್ ಅತ್ತೆ ಮಾವನ ಜೊತೆ ಹೋಗೋದು ತುಂಬ ಕಮ್ಮಿ ಆಗಿದ್ದರಿಂದ ನನ್ನ ಹಸ್ಬೆಂಡ್ ಎಷ್ಟೇ ಹೇಳಿದ್ರು ನಾನೇ ಬಿಲ್ ಪೇ ಮಾಡ್ತೀನಿ ಅಂತ ನಾನೇ ಬಲವಂತ ಮಾಡಿ ಪೇ ಮಾಡಿದೆ. ಇನ್ನು ಊಟ ಮುಗಿಸ್ಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಹಾಗೆ ಓಡಾಡಿ, ಮಗಳು ಮಲ್ಕೊಂಡಿದ್ಲು, ಎದ್ದಿರಲಿಲ್ಲ. ಅಲ್ಲೆಲ್ಲ ಓಡಾಡಿ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇಷ್ಟ ಆಯಿತು ನಮಗೆ ಈ ಹೋಟೆಲ್ಲು ಸರೌಂಡಿಂಗ್ಸ್ ಎಲ್ಲ. ಯಾವಾಗಲೂ ಕೆಲಸ ಕೆಲಸ ಅಂತ ಹೊರಗಡೆ ಇರ್ತೀವಿ. ಹಾಗಾಗಿ ಈ ಥರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಕ್ಕರೆ ನಾವಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.